ಇವತ್ತು ನಾನು ತುಪ್ಪದ ಹೀರೆಕಾಯಿ ತುಪ್ಪದ ಹೀರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನೇನು ಪದಾರ್ಥಗಳು ಹಾಕಬೇಕು, ಯಾವ ರೀತಿ ಮಾಡೋದು ನಾವು ಅಂತ ವಿಡಿಯೋ ಮಾಡಿ ಮಾಡ್ತಾಯಿದ್ದೀನಿ. ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಪ್ಪದ ಹೀರೆಕಾಯಿ ತುಪ್ಪದ ಹೀರೆಕಾಯಿನ ಚಿಕ್ಕದು ಒಂದು ಮೂರು ಹೀರೆಕಾಯಿ ತಗೊಂಡು ಎಲ್ಲ ಇದರಲ್ಲಿ ಸಿ ಸೌತೆಕಾಯಿ ಎರಿಯೋದ್ರಲ್ಲಿ ಎಲ್ಲ ಎರೆದ್ಬಿಟ್ಟು ಎಲ್ಲ ಎರೆದು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಅದೇ ರೀತಿ ಒಂದು ದೊಡ್ಡ ಸೈಜ್ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಟೊಮೊಟೊ, ಒಂದು ಕ್ಯಾರೆಟು, ಒಂದೆರಡು ಆಲೂಗಡ್ಡೆ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಈಗ ತೊಗರಿಬೇಳೆ ಒಂದು ಬೌಲಷ್ಟು ಬೇಳೆ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಒಂದು ಒಂದು ಬೌಲ್ನಷ್ಟು, ಇಷ್ಟು ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲು. ನಾನು ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ಹಾಕಿ ಇದನ್ನೊಂದು ಎರಡು ಸರಿ ತೊಳೆದ್ಬಿಟ್ಟು ಬೇಳೆನೇ ತಗೊಂಡು ಬರ್ತೀನಿ. ಈಗ ಅದಕ್ಕೆ ಬೇಳೆಗೆ ಹುಳ ಬರ್ದಂಗಿರಲಿ ಅಂತ ಪೌಡ್ರು, ಹುಳ ಬರ್ದಂಗಿರಲಿ ಅಂತ ಏನೇನೋ ಪೌಡ್ರುಗಳೆಲ್ಲ ಹಾಕಿರ್ತಾರೆ. ಅದಕ್ಕೋಸ್ಕರ ಒಂದು ಎರಡು ಸರಿ ತೊಳೆದು ವಾಶ್ ಮಾಡ್ಕೊಂಡು ತಗೊಂಡು ಬರ್ತೀನಿ. ಬೇಳೆ ಎಲ್ಲ ಚೆನ್ನಾಗಿ ತೊಳೆದು ಒಂದು ಬೌಲಷ್ಟು ಬೇಳೆ ತೋರಿಸಿದ್ನಲ್ಲ, ಅಷ್ಟು ಬೇಳೆ ಹಾಕಿದ್ದೀನಿ. ಒಂದು ಎರಡು ಮೂರು ಸರಿ ತೊಳೆದು ಒಂದು ಮುಕ್ಕಾಲು ಲೀಟ್ರಷ್ಟು ನೀರು ಹಾಕಿ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮತ್ತು ಅದೇ ರೀತಿ ಒಂದು ಸ್ಪೂನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅರಿಶಿನದ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಇದಕ್ಕೆ ತರಕಾರಿ ಎಲ್ಲ ಸೇರಿಸ್ತೀನಿ. ಈಗ ಇದಕ್ಕೆ ಆಯಲ್ಲು ಮತ್ತು ಎಣ್ಣೆ, ಇದು ಅರಿಶಿನದ ಪುಡಿ ಹಾಕಿದ್ದೀನಿ. ಈಗ ಬೆ ಕುದೀತಾ ಇದೆ, ನೀರು ಕಾಯ್ತಾ ಇದೆ. ಈಗ ಒಂದೊಂದು ಇವೆಲ್ಲ ತರಕಾರಿಗಳು, ಒಂದೆರಡು ಟೊಮೊಟೊ, ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದೆರಡು ಆಲೂಗಡ್ಡೆ, ಒಂದು ಕ್ಯಾರೆಟು ಚಿಕ್ಕದೊಂದು ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ತುಪ್ಪದ ಹೀರೆಕಾಯಿ ಚಿಕ್ಕದೊಂದು ಮೂರು ಹಚ್ಚಿಟ್ಕೊಂಡಿದ್ದೀನಿ. ಇವನ್ನೆಲ್ಲ ಇದಕ್ಕೆ ಹೀರೆ ತುಪ್ಪದ ಹೀರೆಕಾಯ್ದು ಸಾಂಬಾರು ಮಾಡ್ತಾಯಿದ್ದೀನಿ, ಹುಳಿ ಸಾಂಬಾರು. ಇದೆಲ್ಲ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಎರಡು ವಿಸಲ್ ಹಾಕಿಸ್ಕೊಂತೀನಿ. ಇವೆಲ್ಲ ಸೇರಿಸ್ಬಿಟ್ಟು ಆಲೂಗಡ್ಡೆ ಇದೆಲ್ಲ ಹಾಕ್ತಾಯಿದ್ದೀನಿ. ಬೇಳೆ ಜೊತೆಗೆ ಫಿಲ್ಟ್ರ್ ನೀರು ಹಾಕಿದರೆ ಬೇಗ ಬೆಂದ್ಕೊಳ್ಳುತ್ತೆ. ನಾನು ಫಿಲ್ಟ್ರ್ ನೀರು ಹಾಕಿದ್ದೀನಿ. ಯಾವಾಗಲೂ ಬೇಳೆ ಸಾಂಬಾರು ಮಾಡಬೇಕಾದ್ರೆ ಫಿಲ್ಟ್ರ್ ನೀರು ಹಾಕಿ ಬೇಯಿಸ್ಕೊತೀನಿ, ಬೇಳೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಇದನ್ನು ಸಹ ಸೇರಿಸ್ತಾ ಇದ್ದೀನಿ.
ಒಂದು ಎರಡು ವಿಸಲ್ ಹಾಕ್ಸಿದ್ರೆ ಸಾಕಾಗುತ್ತೆ, ಇವೆಲ್ಲ ಬೆಂದ್ಕೊಂಡ್ಬಿಡ್ತವೆ. ಈಗ ಇದಕ್ಕೆ ನಾನು ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ಇದಕ್ಕೆ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ಟು ನಾನು ಒಂದೆರಡು ವಿಸಲ್ ಹಾಕಿಸ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಮಸಾಲೆ ರುಬ್ಕೊಂಡು ಬರ್ತೀನಿ, ತೋರಿಸ್ತೀನಿ ಮಸಾಲೆ ಏನೇನು ಹಾಕಬೇಕು ಅಂತ. ಸ್ವಲ್ಪ ಬೇಳೆ ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ. ನಾನು ನಾಲ್ಕು ಜನಕ್ಕಾಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸರಿ, ಒಂದೂವರೆ ಸ್ಪೂನಷ್ಟು, ಒಂದು ಮುಕ್ಕಾಲು ಸ್ಪೂನಷ್ಟು ಬೇಳೆ ಸಾರು ಪೌಡ್ರು. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಗಸಗಸೆ ಒಂದು ಸ್ಪೂನು, ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಕೊಂಡು ಬರ್ತೀನಿ ಹೋಗಿ. ಕುಕ್ಕರು ಎರಡು ಸರಿ ಕೂಗಿದೆ, ತರಕಾರಿ ಎಲ್ಲ ಬೇಯಕ್ಕಿಟ್ಟಿದ್ದೆ, ಎರಡು ಸರಿ ಕೂಗಿದೆ. ವಿಷಲ್ ತೆಗೆದ್ಬಿಟ್ಟು ಎರಡು ಸರಿ ಎಲ್ಲ ಬೆಂದಿದೆ. ಸರಿ, ಮಸಾಲೆ ರುಬ್ಕೊಂಡು ಬಂದಿರೋದನ್ನೆಲ್ಲ ಸೇರಿಸ್ತಾ ಇದ್ದೀನಿ, ಉಪ್ಪು ಎಲ್ಲ ಸೇರಿಸ್ತೀನಿ. ಕುಕ್ಕರ್ ವಿಶ್ ವಿಷಲ್ ತೆಗೆದು ಈಗ ಮಸಾಲೆ ರುಬ್ಕೊಂಡಿದ್ನಲ್ಲ ಅದು ಎಲ್ಲ ಸೇರಿಸಿ ಹಾಕಿದ್ದೀನಿ, ಮಸಾಲೆ ಎಲ್ಲ ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದು ಮೂರು ಮೂರು ನಿಮಿಷ, ಎರಡು ಮೂರು ನಿಮಿಷ ಈ ಮಸಾಲೆ ಹಾಕಿರೋದು ಚೆನ್ನಾಗಿ ಕುದಿಬೇಕು. ಟೇಸ್ಟಿಯಾಗಿರುತ್ತೆ ಸಾಂಬಾರು. ಇದಕ್ಕೆ ಮುದ್ದೆ ತಿನ್ಬೋದು, ರೈಸು ಮತ್ತು ಚಪಾತಿ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ಸಾಯಂಕಾಲದೊತ್ತು ಗಟ್ಟಿಗೆ ತರಕಾರಿ ಹುಳಿ ಸಾಂಬಾರು ಗಟ್ಟಿಗೆ ಇದೆ, ಸಾಗು ಥರನೂ ಇದೆ. ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕಿದು. ಕುದಿ ಬಂದಮೇಲೆ ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ಒಂದು ಮೂರು ನಿಮಿಷ, ಎರಡು ಮೂರು ನಿಮಿಷ ಚೆನ್ನಾಗಿ ಕುದ್ದ ಮೇಲೆ ಆಫ್ ಮಾಡಿ ಇದಕ್ಕೆ ಒಗ್ಗರಣೆ ಹಾಕಬೇಕು. ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಬೇಕು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಾಂಬಾರು ಒಂದು ಎರಡು ಮೂರು ನಿಮಿಷದಿಂದ ಚೆನ್ನಾಗಿ ಕುದೀತಾ ಇದೆ. ಕುದ್ದು ಒಂದು ಸ್ವಲ್ಪ ಮಸಾಲೆ ಸಾಂಬಾರೆಲ್ಲ ಗಟ್ಟಿ ಬರುತ್ತೆ, ಗಟ್ಟಿಯಾಗುತ್ತೆ. ಸರಿ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮಸಾಲೆ ಒಳಗೆ ಮಸಾಲೆ ರುಬ್ಬಿರ್ತೀವಲ್ಲ, ಮಸಾಲೆ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಒಂದು ಎರಡು ಮೂರು ನಿಮಿಷ. ಒಂದು ಸ್ವಲ್ಪ ಗಟ್ಟಿಗಾಗುತ್ತೆ ಸಾಂಬಾರು, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ತುಪ್ಪ ತುಪ್ಪದ ಹೀರೆಕಾಯಿ ಹುಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋ ತೋರಿಸಿದ್ದೀನಿ. ನಾವು ಇದೇ ರೀತಿ ಮಾಡ್ಕೊಳ್ಳೋದು ಹುಳಿ ಸಾಂಬಾರು. ಪಲ್ಯ ಆದರೆ ತುಂಬ ಪಲ್ಯನೂ ಒಂಥರ ಚೆನ್ನಾಗಿರುತ್ತೆ. ಪಲ್ಯನೂ ಮಾಡ್ತೀವಿ ಚಪಾತಿಗೆ ಹೀರೆಕಾಯ್ದು. ಸರಿ, ಈಗ ನಾನು ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕಿ ಇಡ್ತೀನಿ. ಸಾಂಬಾರಿಗೆ ತುಪ್ಪ ಹಾಕಿದ್ದೀನಿ, ಒಂದು ಸ್ಪೂನ್, ಒಂದೂವರೆ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಣ ಮೆಣಸಿನ್ಕಾಯಿ. ಸರಿ, ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಸಾಂಬಾರು ಇದೆಲ್ಲ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಸೇರಿಸ್ತಾ ಇದ್ದೀನಿ ಇದೆಲ್ಲ. ಈಗ ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಸಾಂಬಾರು, ತುಪ್ಪದ ಹೀರೆಕಾಯಿ, ಆಲೂಗಡ್ಡೆ, ಕ್ಯಾರೆಟ್ ಎಲ್ಲ ತರಕಾರಿ ಹುಳಿ ಸಾಂಬಾರು, ತುಪ್ಪದ ಹೀರೆಕಾಯ್ದು ಹುಳಿ ಸಾಂಬಾರು ಮಾಡಿದ್ದೀನಿ. ಗಟ್ಟಿಯಾಗಿ ಇನ್ನೊಂದು ಎರಡು ನಿಮಿಷ ಕುದಿಸ್ತೀನಿ. ಸ್ವಲ್ಪ ತೆಳ್ಳಗಿದೆ, ಇನ್ನೊಂದು ನಿಮಿಷ ಸ್ಲಿಮ್ ಉರಿಯಲ್ಲಿ ಇಟ್ಕೊಂಡು ಕುದಿಸಿದ್ರೆ ಗಟ್ಟಿ ಬರುತ್ತೆ, ಇನ್ನೂ ಟೇಸ್ಟಾಗಿರುತ್ತೆ ಸಾಂಬಾರು. ಸರಿ, ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಮಾಡೋದು ಅಂತ. ಹೀರೆಕಾಯಿ ಸಾಂಬಾರು ತರಕಾರಿ ಎಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ನಾವು ಇದೇ ರೀತಿ ಮಾಡ್ಕೊಳ್ಳೋದು. ನಿಮಗೆ ಈ ವಿಡಿಯೋ ಇಷ್ಟ ಆದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡಿ. Thank you. Sambar ರೆಡಿಯಾಗಿದೆ, ಈಗ ಗಟ್ಟಿಯಾಗಿದೆ. ಇನ್ನೊಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಕಾಯಿಸ್ಕೊಂಡಿದ್ದೆ. ಸರಿ, ತರಕಾರಿ ಹುಳಿ ಸಾಂಬಾರು ರೆಡಿಯಾಗಿದೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.